ಈ ಪ್ರದೇಶದಲ್ಲಿ ಅದನ್ನ ಕೆಡಿಸುವುದಕ್ಕೆ ಬಂದ ದುಷ್ಟರೇ. ಮಾತಾಡ್ಬೇಕಾದ್ರೆ ಪೆಟ್ಟು ಮಾಡಬಾರ್ದು, ಪೆಟ್ಟು ಮಾಡ್ಬೇಕಾದ್ರೆ.
ಅಜರಾಮರವು ಈ ಸ್ನೇಹ ಚಿರನೂತನದ ಶುಭ ಸ್ನೇಹ, ಇಲ್ಲಿಲ್ಲ ಭೇದದ ಭಾವ, ಎಲ್ಲರನೂ ಕಾವನು ದೇವ. ಅಜರಾಮರವು ಈ ಸ್ನೇಹ. ಬಂದೆಯ ಎನ್ನೊಡಲ ವಾರಿಧಿ ಚಂದ್ರ, ಆ ಬಂದೆಯ ಎನ್ನೊಡಲ ವಾರಿಧಿ ಚಂದ್ರಮನೆ ಸಕಾಲದಲ್ಲಿ ಇಂದು ಎನಗೆ ಹರೆಯ ನಾಗವು ಎಂದು ನುಡಿದ. ಆ
ನಿಜವಾಗಿ ಸಂತೋಷವಾಯ್ತು. ಅಲ್ಲದೆ ಹೋದ್ರೆ ನಿರೀಕ್ಷೆ ಇರಲಿಲ್ಲ. ಯಾವತ್ತೂ ಹಾಗೆ ನಾವು ನಿರೀಕ್ಷಿಸದೇ ಇದ್ದಾಗ ಬಂದಾಗಲೇ ನಿಜವಾಗಿ ಸಂತೋಷ ಇಮ್ಮಡಿ ಆಗ್ತದೆ.
ಒಳ್ಳೆ
ಹಾಗಂತ ಈ ಹೊತ್ತು ನೀ ಬಂದದ್ದು ಹೇಗಾಯ್ತು ಗೊತ್ತುಂಟಾ?
ಹೇಗಾಯಿತು?
ಸಂಜೆಯ ಸಮಯದಲ್ಲಿ ಚಂದ್ರ ಹೀಗೆ ಗಗನದಲ್ಲಿ ಏರಿ ಬಂದ ಹಾಗೆ, ಆ ತಂಪಿಗೆ ಸಮುದ್ರದ ಅಲೆಗಳು ಮತ್ತು ಉಕ್ಕೇರಿದ ಹಾಗೆ ನಮ್ಮ ಸಂತೋಷ ಉಕ್ಕೇರ್ತಾ ಇದೆ. ಮಿತ್ರ, ಹೇಗೆ ಇಲ್ಲಿಗೆ ಹೇಗೆ ಬಂದೆ ನೀನು?
ಗೆಳೆಯ ನೀ ಇರುವಲ್ಲಿ ಮಮ ನಿಲಯ, ಗೆಳೆಯ ಓ ಗೆಳೆಯ ನೀ ಇರುವಲ್ಲಿ ಮಮ ನಿಲಯ, ನೀ ಇರುವಲ್ಲಿ ಮಮ ನಿಲಯ, ಜೊತೆಗಿರುವೆನು ಆದರೂ ಪ್ರಣಯ, ಜೊತೆಗಿರುವೆನು ಆದರೂ ಪ್ರಣಯ, ತಿಳಿಯುತ್ತ ಬಂದೆನು ನಿನ್ನಿರವನು ನಾ, ತಿಳಿಯುತ್ತ ಬಂದೆನು ನಿನ್ನಿರವನು ನಾ, ಬಳಿಯಿರುವೆನು ಕೆಲ ಕಾಲವು ಕೇಳು, ಬಳಿಯಿರುವೆನು ಕೆಲ ಕಾಲವು ಕೇಳು. ತಿಳಿಯುತ್ತ ಬಂದೆನು ನಿನ್ನಿರವನು ನಾ, ಬಳಿಯಿರುವೆನು ಕೆಲ ಕಾಲವು ಕೇಳು.
ಗೆಳೆಯ.
ಓ ಗೆಳೆಯ, ನಾವು ಸ್ನೇಹಿತರಲ್ವೇನೋ?
ಮಿತ್ರ, ಖಂಡಿತವಾಗಿ.
ಇಲ್ಲಿ ಕೃತಜ್ಞತೆಯ ಮಾತುಗಳನ್ನೆಲ್ಲ ಯಾಕೆ ಹೇಳು?
ಹಾ.
ಸ್ನೇಹ ಅಂದರೆ ಹೇಗೆ ಬಲ್ಲೆಯ?
ಹ್ಮ್.
ದೇಹದಲ್ಲಿ ಹಸ್ತಗಳು, ಲೋಚನದ ರೆಪ್ಪೆಗಳು.
ಹಾ.
ಯಾವ ಥರದಲ್ಲಿ ಕಷ್ಟ ಬರೆ ಓಡಿ ಬಂದು ಅವುಗಳಿಗೆ ನೋಡು, ಕಣ್ಣಿಗೊಂದು ಕಸ ಬಿದ್ದರೆ ರೆಪ್ಪೆಗೆ ಮುಚ್ಚಲಿಕ್ಕೆ ಹೇಳಬೇಕಾ?
ಹ್ಮ್. ಹಾ. ಅದಿಲ್ಲ.
ದೇಹಕ್ಕೆ ಕಷ್ಟವಾದರೆ ನೋವಾದರೆ ಕೈಗೆ ಉಪಚಾರ ಮಾಡು ಅಂತ ಹೇಳಬೇಕು.
ಹಾ. ಸಹಜವಾಗಿಯಾ?
ಸ್ನೇಹ ಅಂದರೆ ಹಾಗೆ, ಕಷ್ಟ ಬಂದ ಕಾಲಕ್ಕೆ ಒದಗುವವನೇ ನಿಜವಾದ ಗೆಳೆಯ.
ಹಾ. ಹ್ಮ್ ಹ್ಮ್.
ಎಲ್ಲೋ ಇದ್ದ ನನಗೆ ನಿನ್ನ ಸುದ್ದಿ ಬಂತು ನೋಡು.
ಹ್ಮ್. ಹೌದಾ? ಹೌದಾ?
ಹಾ, ಈ ಪ್ರಾಚೀನ ಭವನದಲ್ಲಿ ನವೀನ ಗೃಹ ಪ್ರವೇಶ ಮಾಡ್ತಾ ಇದೀಯ ಅಂತ ನೋಡಿ ಹೋಗೋಣ ಎನ್ನುವ ಧಾವಂತದಿಂದ ಓಡೋಡಿ ಬಂದೆ ಅಷ್ಟೇ.
ಹಾ. ಹಾ. ಹೌದು. ಹಾ. ಆಹಾ.
ಬಹಳ ಸಂತೋಷವಾಯಿತು ಗೆಳೆಯ.
ಅಲ್ಲ, ನೀ ಬಂದ ಸಂದರ್ಭಕ್ಕೆ ಬಂದ ಕಷ್ಟವನ್ನೆಲ್ಲ ನಿವಾರಿಸಿಕೊಟ್ಟಿ.
ಹಾ ಹಾ, ಸ್ನೇಹ
ನಿಜವಾಗಿ ಈಗ ಆಗುವ ಸಂತೋಷ ಹೇಳಲಿಕ್ಕಾಗುದಿಲ್ಲ.
ಅಂದ್ರೆ ಅದೇನು?
ಖಂಡಿತವಾಗಿಯಪ್ಪ.
ಸರಿ ಸರಿ.
ಹಾ.
ಶ್ರೀಕಾಂತ, ಈ ಪುಣ್ಯಾತ್ಮ ಯಾರಪ್ಪ?
ಓ, ನೀವು ಯಾರು?
ಸರಿಯಾದ ಸಮಯಕ್ಕೆ ಬಂದ.
ಓಲ್ ಅಂತ ಇಟ್ಕೊಳ್ಳು ಮರ ಸಾವೆಲ್ಲ.
ನೀವೊಬ್ಬ ಸಾಯ್ತವ, ಒಳ್ಳೆ ಆನೆ ಮರಿ ಬೆಳ್ಕೊಂಡಂಗ್ ಬೆಳ್ಕೊಂಡಿದ್ದ.